ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಮಕ್ಕಳ ಶಿಕ್ಷಣ ಬಗ್ಗೆ ಪೋಷಕರು ಗಮನ ಹರಿಸಬೇಕು: ಶ್ರೀ ಸಿದ್ದರಾಮೇಶ್ವರ ಶಿವಾಚಾರ್ಯ ಸ್ವಾಮೀಜಿ. ಪ್ರತಿಯೊಬ್ಬ ಪೋಷಕರು ತಮ್ಮ ಮಕ್ಕಳು ಶಾಲೆಯಿಂದ ಬಂದ ಕೂಡಲೇ ಅವರು ಶಾಲೆಯಿಂದ ಏನು ಓದಿದ್ದಾರೆ ಎಂಬುದರ ಬಗ್ಗೆ ಗಮನ ಹರಿಸಬೇಕು. ಆಗ ಮಕ್ಕಳ ಶೈಕ್ಷಣಿಕ ಪರಿಸ್ಥಿತಿ ಹೇಗಿರುತ್ತೆ ಎಂಬುದು ತಿಳಿಯುತ್ತೆ ಎಂದು ವಿದ್ಯಾಸಂಸ್ಥೆಯ ಅಧ್ಯಕ್ಷರು ಆದ ಶ್ರೀ ಸಿದ್ದರಾಮೇಶ್ವರ ಶಿವಾಚಾರ್ಯ ಸ್ವಾಮಿಗಳು ತಿಳಿಸಿದ್ದಾರೆ. ಯಲಬುರ್ಗಾ ಪಟ್ಟಣದ ಶ್ರೀ ಸಿದ್ದರಾಮೇಶ್ವರ ವಿದ್ಯಾಸಾಗರ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಇತ್ತೀಚೆಗೆ ಪೋಷಕರು ತಮ್ಮ ಮಕ್ಕಳು ಹೇಗೆ ಓದ್ತಾ ಇದ್ದಾರೆ ಎಂಬುದನ್ನು ಗಮನಿಸ್ತಾ ಇಲ್ಲ. ಪೋಷಕರು ಅವರದ್ದೇ ಆದ ಕೆಲಸದಲ್ಲಿ ಬ್ಯುಸಿಯಾಗಿ ಬಿಡ್ತಾರೆ. ಇದರಿಂದ ತಮ್ಮ ಮಕ್ಕಳ ವಿದ್ಯಾಭ್ಯಾಸ ಕುಂಠಿತವಾಗುತ್ತೆ. ಆದ್ದರಿಂದ ಪೋಷಕರು ತಮ್ಮ ಮಕ್ಕಳು ಹೇಗೆ ಓದ್ತಾರೆ, ಶಾಲೆಯಲ್ಲಿ ಏನೆಲ್ಲ ಹೋಮ್ವರ್ಕ್ ಕೊಟ್ಟಿದ್ದಾರೆ ಎಂಬುದನ್ನ ಮಗು ಮನೆಗೆ ಬಂದ ಕೂಡಲೇ ಕೇಳಬೇಕು. ಜೊತೆಗೆ ಮಕ್ಕಳಿಗೆ ಮೊಬೈಲ್ಗಳನ್ನ ಕೊಡಬಾರದು. ಶಾಲೆಯ ಮುಖ್ಯ ಉದ್ದೇಶ ಬಡ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡುವುದು ಮಾತ್ರ, ಯಾವುದೇ ರೀತಿಯ ಹಣ ಮಾಡುವ ಉದ್ದೇಶ ಹೊಂದಿಲ್ಲ ಎಂದರು. ನಂತರ ಯಲಬುರ್ಗಾ ಪಿಎಸ್ಐ ವಿಜಯ ಪ್ರತಾಪ್ ಮಾತನಾಡಿ, ಗ್ರಾಮೀಣ ಭಾಗದ ಮಕ್ಕಳು ಕೂಡ ಇಂದು ದೊಡ್ಡ ದೊಡ್ಡ ಹುದ್ದೆಯನ್ನ ಅಲಂಕರಿಸಿದ್ದಾರೆ. ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಬಂದಿದೆ ಎಂದು ಬೇಸರಗೊಳ್ಳಬಾರದು. ಆ ಬೇಸರವನ್ನ ಬದಿಗಿಟ್ಟು ಛಲದಿಂದ ಓದಬೇಕು. ಆಗ ತಾವು ಅಂದುಕೊಂಡ ಗುರಿ ಮುಟ್ಟಲು ಸಾಧ್ಯವಾಗುತ್ತೆ. ನಾನು ಕೂಡ ಅದೇ ರೀತಿಯಲ್ಲಿ ಓದಿ ಬೆಳೆದವನು. ಮುಂದಿನ ದಿನದಲ್ಲಿ ನೀವು ಕೂಡ ಕಡಿಮೆ ಅಂಕ ಬಂದ್ರೆ ನನ್ನ ಕೈಯಲ್ಲಿ ಓದಲು ಆಗೋಲ್ಲ ಅಂತ ಎದೆಗುಂದದೆ ಶಿಕ್ಷಕರ ಮಾರ್ಗದರ್ಶನ ಪಡೆದು ಒಳ್ಳೆಯ ಸಾಧನೆ ಮಾಡಬೇಕು ಅಂತ ಸಲಹೆ ಕೊಟ್ಟಿದ್ದಾರೆ. ಇದೇ ಸಮಯದಲ್ಲಿ ಇತ್ತೀಚೆಗೆ ಶಾಲೆಯಲ್ಲಿ ಓದ್ತಾ ಇರುವ ನೀವುಗಳು ಅವರಂತೆ ಹೋರಾಟದ ಗುಣವನ್ನ, ಸಿದ್ಧಾಂತವನ್ನ ಮೈಗೂಡಿಸಿಕೊಳ್ಬೇಕು. ಬಡವರ ಸಮಸ್ಯೆ ಅಂದ ಕೂಡಲೇ ಅವರು ಎಲ್ಲಿಗೆ ಬೇಕಾದ್ರೂ ಹೋಗ್ತಾ ಇದ್ರು. ನಿಮ್ಮಲ್ಲಿ ಅಪಾರವಾದ ಪ್ರತಿಭೆ ಇರತ್ತೆ. ನೀವುಗಳು ಅದನ್ನ ಹೊರತೆಗೆಯುವ ಕೆಲಸ ಮಾಡಬೇಕು. ಆಗ ನಿಮ್ಮ ಅಭಿರುಚಿಗೆ ತಕ್ಕಂತೆ ಸಾಧನೆ ಮಾಡಲು ಸಾಧ್ಯ ಎಂದಿದ್ದಾರೆ.
ಭಾಗವಹಿಸಿದಂಥ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ರಿಂದ ಮೊದಲಿದು ಮಗ್ಗಿ ಬಸವೇಶ್ವರ ದೇವಸ್ಥಾನ ಹತ್ತಿರ ಇರುವಂಥ ಸಂದಾವನದಲ್ಲಿ ಸಂಸ್ಥೆ ನಡೀತಿತ್ತು. ಯಾವುದೇ ಕಟ್ಟಡ ಇದ್ದಿಲ್ಲ ಇದಕ್ಕೆ. ಆಮೇಲೆ ಮಠದಲ್ಲೇ ಶಿವಾರ ಮಂಟಪ ಮತ್ತು ಹಳೆ ಮಠದಲ್ಲಿ ಸಂಸ್ಥೆ ನಡೀತು. ಆಮೇಲೆ ಇದರ ಪಿತೃಶ್ರೀಗಳು ಮತ್ತು ಪೂಜ್ಯ ದೊಡ್ಡ ಗುರುಗಳು ಸೇರಿ ಬಿನ್ನಾಯಕದಲ್ಲಿ ಭಕ್ತರಿಗೆ ಸಾಲಿ ಕಟ್ಟಿಪ್ಪ, ಸಿಮೆಂಟ್ ಕೊಡು, ಇದು ಕಬ್ಬಣ ಕೊಡು, ತಗಡು ಕೊಡು ಅಂತ ಹೇಳಿ ಹೇಳಿ ಅಲ್ಲಿ ಮಠದಲ್ಲಿ ಶಾಲೆಗಳನ್ನ ನಿರ್ಮಾಣ ಮಾಡಿಸಿದ್ರು. ಮಾಡಿಸಿ ಇವತ್ತು ಅವ್ರ ಕೃಪಾಶ್ರಯದಿಂದ ಇವತ್ತು ದೊಡ್ಡ ಸಂಸ್ಥೆ, ಇಷ್ಟೆಲ್ಲ ದೊಡ್ಡ ಕಟ್ಟಡ ಆಗದ ಎಲ್ಲ ಕಾರಣ ಆಯ್ತು. ಅವರ ಆಶೀರ್ವಾದವೇ ಕಾರಣ. ಇವತ್ತು ಶಿಕ್ಷಣ ಸಂಸ್ಥೆಯಲ್ಲಿ ಓದಿದ ವಿದ್ಯಾರ್ಥಿಗಳು ಕಟ್ಟಡ ಮುಖ್ಯ ಅಲ್ಲ, ಆದ್ರೆ ಬಸವಣ್ಣನಿಂದ ಹೇಳಂತೆ ಉಳೋರು ಶಿವಾರ ಮಾಡೋರು ನಾನೇನು ಮಾಡಲಿ ಬಡವನಯ್ಯ ಅನ್ನೋ ಹಾಗೆ ಬರೇ ಬಡ ಇವು ಬಿಲ್ಡಿಂಗ್ ಕಟ್ಬೋದಾದ್ರೆ ದೇಹದರುವಂಥ ಬಿಲ್ಡಿಂಗ್ ಕಟ್ಟಿದಾರೆ ಯಾರಂದ್ರೆ ನಮ್ಮ ವಿದ್ಯಾರ್ಥಿಗಳು. ಹೆಂಗಂದ್ರೆ ಅವ್ರು ದೊಡ್ಡ ದೊಡ್ಡ ಇವತ್ತು ದೊಡ್ಡ ದೊಡ್ಡ ಹುದ್ದೆದಲ್ಲೇ ನೌಕರಿ ಮಾಡುವಂಥ, ದೊಡ್ಡ ದೊಡ್ಡದಲ್ಲೇ ಇರುವಂಥ ವ್ಯವಸ್ಥೆ ಆಗಿದ್ದಂದ್ರೆ ಶಿಕ್ಷಣದಲ್ಲಿ ಓದಿ ಹೋಗಿ ಸಂಸ್ಥೆಯ ಗೌರವ ಮತ್ತು ಶಿಕ್ಷಕರ ಗೌರವ ಮತ್ತು ಸಂಸ್ಥೆ ಗೌರವ ತಂದಂತಾರೆ ಯಾರು ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಅದೆಲ್ಲ ಸಂತೋಷ ಪಡುವಂಥ ವಿಷಯ. ಅಂತ ಸಂಸ್ಥೆಯಲ್ಲಿ ಓದಂಥ ವಿದ್ಯಾರ್ಥಿಗಳು ಇವತ್ತು ಸನ್ಮಾನ ಮಾಡಕ್ಕೆ ನಮಗೆ ಎಷ್ಟು ಸಂತೋಷ ಅನ್ಸುತ್ತಂದ್ರೆ, ಪ್ರತಿ ವರ್ಷ ಇಷ್ಟು ಅಂಕಗಳನ್ನು ಪಡೆದಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ, ಪಾಲಕರಿಗೆ ಸನ್ಮಾನ ಮಾಡಿದ್ರೆ ಇವತ್ತು ಪಾಲಕರು ಸಂತೋಷ, ನನ್ನ ಮಕ್ಕಳು ಓದಿ ಇಷ್ಟು ದೊಡ್ಡ ಅಂಕ ಪಡೆದ ಅಂತೇಳಿ ಸಂಸ್ಥೆಯಲ್ಲಿ ಸಂಸ್ಥೆ ಬಗ್ಗೆ ಮತ್ತು ವಿದ್ಯಾರ್ಥಿಗಳ ಬಗ್ಗೆ ಸಂತೋಷ ಪಡ್ತಾರೆ. ಸಂತೋಷ ಪಡೋದಕ್ಕೆ ಆ ಸಿದ್ದರಾಮೇಶ್ವರನ ಆಶೀರ್ವಾದವೇ ಕಾರಣ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಓದಿ ದೊಡ್ಡ ದೊಡ್ಡ ಪದವಿಗೆ ಹೋಗಿ ದೊಡ್ಡ ಹುದ್ದೆಯಲ್ಲಿ ಅಲಂಕರಿಸಲಿ. ಯಾಕಂದ್ರೆ ಪಿತೃಶ್ರೀಗಳ ಆಸೆ ಏನಿತ್ತಂದ್ರೆ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾರ್ಥಿಗಳು ಹೆಚ್ಚಿನ ಮಟ್ಟಿಗೆ ಓದಿ ದೊಡ್ಡ ವಿದ್ಯಾವಂತರಾಗಬೇಕು, ಮೌಢ್ಯ ಮನೋಭಾವಗಳು ದೂರ ಆಗ್ಬೇಕು ಮತ್ತು ಅವರಲ್ಲಿ ವಿಶಾಲ ಮನೋಭಾವನೆ ಬರ್ಬೇಕನ್ನೋ ಮನೋಭಾವನೆಯಿಂದ ಸಿದ್ದರಾಮೇಶ್ವರ ವಿದ್ಯಾಪೀಠ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ಯಾರ. ಆ ಸಂಸ್ಥೆ ಸ್ಥಾಪಕಂತೆ ಎಲ್ಲ ವಿದ್ಯಾರ್ಥಿಗಳು ಓದಿ ದೊಡ್ಡ ಮಟ್ಟಕ್ಕೆ ಹೋದ್ರೆ ಪೂಜ್ಯ ಪಿತೃಶ್ರೀಗಳ ಅವರ ಆತ್ಮಕ್ಕೆ ಶಾಂತಿ ಮತ್ತು ಸಂತೋಷ ಅನಿಸುತ್ತೆ. ಅದಕ್ಕೆ ಓದಕ್ಕೆ ಎಲ್ಲ ವಿದ್ಯಾರ್ಥಿಗಳು ಕಂಕಣಬದ್ಧರಾಗ್ರಿ, ಓದಿ ದೊಡ್ಡ ಸ್ಥಾನಕ್ಕೆ ಹೋಗ್ರಿ ಅಂತ ಹೇಳ್ತಾ, ನಮ್ಮ ಸಂಸ್ಥೆಯ ಕಾರ್ಯದರ್ಶಿ ಅಮರಪ್ಪ ಕಲಬುರ್ಗಿ ಅವರು ಒಳ್ಳೆ ನಿಷ್ಠಾವಂತವಾಗಿ ಕೆಲಸ ಮಾಡ್ತಾರೆ. ಮಲ್ಲೇಶ್ವರ ಮಾಲಿಪಟ್ಲ ಸದಸ್ಯರು ಒಳ್ಳೆ ನಿಷ್ಠಾವಂತ ಕೆಲಸ ಮಾಡ್ತಾರೆ. ನಮ್ಮ ಇವತ್ತಿನ ಕಾರ್ಯಕ್ರಮದ ಅತಿಥಿಗಳಾಗಿ ಪ್ರತಾಪ್ ಅವರು PSR ಬಂದು ಎರಡು ಮಾತು ಮಾತಾಡ್ಯಾರ. ಯಾಕಂದ್ರೆ ಅವರಿಗೆ ಕೆಲಸದ ಬಿಡುವಿರಲ್ಲ. PSI ಅಂದಮೇಲೆ, ಪೊಲೀಸ ಹುದ್ದೆ ಅಂದಮೇಲೆ ಅವರಿಗೆ ಹಲವಾರು ಕಾರ್ಯಗಳ ನಿಮಿತ್ತ ಬರ್ಕ ಸಮಯದ ಸಹಿತ ನಾವು ಫೋನ್ ಮಾಡಿದೆ, ಇಲ್ಲ ಸರ ಒಂದು ನ್ಯಾಯ ಮಂತ್ರಿ ಬರ್ತೀನಿ ಅಂದ್ರೆ, ಆದರೂ ಕೊನೆಗೆ ಬಿಟ್ಟು ಬಂದರು. ಕೊನೆಗೆ ಉದ್ಘಾಟನೆ ಸಮಯಕ್ಕೆ ಬಂದು ಉದ್ಘಾಟನೆ ಮಾಡಿ ಎರಡು ಮಾತನಾಡಿ ಅವರಿಗೆ ಸಿದ್ದರಾಮೇಶ್ವರನ ಆಶಯಕ್ಕೆ ಸಿದ್ದರಾಮೇಶ್ವರನ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ನಮ್ಮ ಮಾತು.
ಅವರ ಮಕ್ಕಳಿಗೆಲ್ಲ ಒಂದು ಡ್ಯಾನ್ಸ್ ಎಲ್ಲ ಇತ್ತು, ಈ ಥರ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಇತ್ತು ಅಂತ ತೋರಿಸ್ಕೊಂಬಂದು ಅದನ್ನ ನೋಡೋದು ಅವರಿಗೂ ಕೂಡ ಒಂದು ಹಬ್ಬದಂತೆ. ಈ ರೀತಿ ನನಗೂ ಈ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ದಕ್ಕೆ ನಾನು ಇನ್ಸ್ಟಿಟ್ಯೂಷನ್ ಸಹಿತ ನಾನು ಧನ್ಯವಾದ ಹೇಳ್ತೇನೆ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.
ಶಾಲಾ ವಾರ್ಷಿಕೋತ್ಸವದಲ್ಲಿ ಶಾಲೆಯ ಮಕ್ಕಳು ವಿವಿಧ ಹಾಡುಗಳಿಗೆ ನೃತ್ಯ ರೂಪಕಗಳನ್ನು ಪ್ರದರ್ಶನ ಮಾಡಿ ಎಲ್ಲರ ಮನಗೆದ್ದಿದ್ದಾರೆ. ಈ ವೇಳೆ ಶಾಲೆಯ ಕಾರ್ಯದರ್ಶಿ ಅಮರಪ್ಪ ಕಲಬುರ್ಗಿ, ಶಾಲೆಯ ಸದಸ್ಯರು ಆದ ಮಲ್ಲೇಶ್ ಗೌಡ ಪಾಟೀಲ್, ಶಾಲೆಯ ಮುಖ್ಯ ಶಿಕ್ಷಕ ST Appaji, BK Jaragaddi, MS Puranikamath, SM Kulkarni, PS Hiremath, Kotresh Hyatti, Prakash Kolura ಸೇರಿ ಮತ್ತಿತರರು ಹಾಜರಿದ್ದರು. ದೊಡ್ಡಬಸಪ್ಪ ಹಕಾರಿ, ಯಲಬುರ್ಗಾ, TV.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.